ಸರ್ ಅಡ್ರೆಸ್ ನೋಡಿ, ಅಡ್ರೆಸ್ ಬಂದುಬಿಟ್ಟು ನಿಮಗೆ JC Nagar, Marappa garden, ಓಕೆನಾ?
ಹಾಂ ಸರ್. ಹಾಂ ಸರ್.
ಒಳ್ಳೆ ಗೇನು, ಒಳ್ಳೆ ನಿಮಗೆ ಕ್ವಾಲಿಟಿ ಗೇನು, ಒಳ್ಳೆ ಕ್ವಾಲಿಟಿ ಬೇಕಂದರೆ ನಿಮಗೆ ಕಾಂಟ್ಯಾಕ್ಟ್ ಮಾಡ್ಬೋದು.
ಹಾಂ ಹಾಂ ಸರ್. ಹಾಂ.
ಕಾಂಟ್ಯಾಕ್ಟ್ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಹೆಂಗಂದರೆ ಇವಾಗ ರೆಕ್ಕಿ ಮಾಡ್ತಾರಲ್ಲ, ಮೌಂಟ್ ಕ್ಲೈಂಬಿಂಗು, ವಾಲ್ ಕ್ಲೈಂಬಿಂಗು, ಇವಾಗ ನೀವು ಅಂತ ನೀವು ಕ್ರಿಕೆಟ್ಗೆ ಹೋಗ್ತೀರಾ, ಫುಟ್ಬಾಲ್ ಹೋಗ್ತೀರಾ, ಇದು ನಮ್ಮ ಶೋಕಿ, ಕುರಿ ಶೋಕಿ, ಕುರಿ ಶೋಕಿ ಎಲ್ಲ ಹುಡ್ಕೋದು.
ಹ್ಞೂ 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 ಕುರಿ ಶೋಕಿ ನಿಮಗೆ. ಹಾಂ
ಸಿಕ್ಕಿಲ್ಲ ಅಂದ್ರೂ ಓಕೆ, ಇವತ್ತಿಲ್ಲ ಅಂದ್ರೆ ನಾಳೆ ಸಿಗುತ್ತೆ, ನಾಳೆ ಸಿಗುತ್ತೆ.
ಹಾಂ.
ಅಲ್ಲೇ ಒಂದು 2 ದಿವಸ 3 ದಿವಸ ಇರಬೇಕು, ಎಂಜಾಯ್ ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ
ಡಿಸ್ಟಿಕ್ಸು, ಕರ್ನಾಟಕ ಡಿಸ್ಟಿಕ್ಸು ಬಾರ್ಡ್ರ್ ಥರ ಆಂಧ್ರದು ನಿಮಗೆ ಇಲ್ಲಿ ನಾರ್ತು ರೆಕ್ಕಿ ಮಾಡಿಕೊಂಡು ಒಂದು ಸಿಗ್ಲಿ ಸಾಕು, ಸ್ಯಾಟಿಸ್ಫೈ ಇರಬೇಕು, ಸ್ಯಾಟಿಸ್ಫೈ ಇರಬೇಕು.
ಹ್ಞೂ ಹಾಂ. ಒಂದು ಸೆಕೆಂಡ್. ಹಾಂ ಹಾಂ ಹಾಂ
ಅದು ನಮ್ಮ ಶೋಕಿ.
ಹಾಂ ಹಾಂ. ಹ್ಞೂ. ಓ ನಮಸ್ತೆ.
ಹೇಗಿದ್ರ
ಹಾಂ ಆರಾಮ್ ನೋಡ್ರಿ, ನೀವು ಆರಾಮ್ ರೀ?
ಈ ಇದು ನೋಡಿ, ಸ್ಮೆಲ್ ಹೆಂಗೆ ಮಸ್ತ್ ಸೂಪರ್ ಆಗಿ ಸ್ಮೆಲ್ಲು.
ಹಾಂ
ಈ ದೊಡ್ಡ ದೊಡ್ಡದು ಏನೋ ಒಂಥರ ಆನಂದ.
ಆನಂದ.
ಆಮೇಲೆ ಇನ್ನೊಂದು ಸ್ಕಲ್ ಎಲ್ಲ ಹೊಟ್ಟು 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 ಹ್ಞೂ
ಹಾಂ ಹಾಂ. ದೇಖೆ ಚುಪ್ಕೆ ನಿಕಾಲೆ.
అలాగే ಸರ್.
ನಮಸ್ತೆ ಅಣ್ಣ.
ಹಾಂ ಸರ್,
ನಿಮ್ಮ ಹೆಸರು, ನಿಮ್ಮ ಪರಿಚಯನ ವ್ಯವಸ್ಥೆ ಮಾಡಿಕೊಡಿ.
ನನ್ನ ಹೆಸರು ಆದಿಲ್ಲು, ಇವ್ ಅಮರ್, ಮೇನ್ ಕನ್ಸರ್ನ್ ಪರ್ಸನ್ನು ಇವರೇ.
ಹಾಂ ಹಾಂ
ನಾವೆಲ್ಲ ಕಂಪನಿಯಲ್ಲಿ ಅಲ್ಲೆಲ್ಲ ಕೆಲಸ ಮಾಡ್ತೀವಿ, ಫೋಟೋ ಕಂಪನಿ.
ಹಾಂ
ಇದೊಂದು ಶೋಕು, ಇದು ಶೋಕು ಇವಾಗಿಲ್ಲ, ಒಂದು ವರ್ಷ 2 ವರ್ಷದಿಲ್ಲ, ಸುಮಾರು ದಿವಸದಿಂದ ಅಂದರೆ 5 ಆಲ್ಮೋಸ್ಟ್ 8-10 ವರ್ಷದಿಂದ ಮಾಡ್ತಾಯಿದ್ದೀವಿ, ಮಾಡ್ಕೊಂಡು ಬರ್ತಾಯಿದ್ದೀವಿ.
ಮಾಡ್ಕೊಂಡು ಬರ್ತಾ ಇದ್ದೀರಾ?
ಸೇಲು ಆಗ್ತಾಯಿದೆ ಎಲ್ಲ.
ಹ್ಞೂ ಹ್ಞೂ ಹ್ಞೂ. ಅಂದರೆ ವರ್ಷಕ್ಕೆ ಎಷ್ಟು ಮರಿ ಕಟ್ತೀರಿ ನೀವು?
ಸ್ಟಾಕ್ನಲ್ಲಿ ನಿಮ್ಗೆ ಇರುತ್ತೆ 8 ಇಂದ 10 ಮರಿ ಇರಲೇಬೇಕು ನಮ್ಮ ಹತ್ರ, ಇರಲೇಬೇಕು.
ಇರಲೇಬೇಕು.
ಇಲ್ಲಾಂದರೆ ನಮ್ಗೆ ಸ್ಯಾಟಿಸ್ಫೈ ಇಲ್ಲ.
ಹಾಂ
ಇಲ್ಲ ಒಂಥರ ಒಂದು ಏನೋ ಒಂದು ಏನಂತೀರ,
10 ಮರಿ ವರ್ಷ ಪೂರ್ತಿ ಇದ್ದೇ ಇರುತ್ತೆ.
ಹಾಂ ಹಾಂ ಹಾಂ. ವರ್ಷ ಪೂರ್ತಿ ಇರಲೇಬೇಕು.
ವರ್ಷ ಪೂರ್ತಿ
ಇದೆಲ್ಲ ನೋಡಿ ಎಷ್ಟು ದೊಡ್ಡ ಸೈಜ್ ಎಲ್ಲ ತಂದಿದ್ದೀರಾ?
ಇದ್ದೇ ಇರುತ್ತೆ, ಇದ್ದೇ ಇರುತ್ತೆ ಸರ್. ಇದೆಲ್ಲ ಚಾಯ್ಸ್ ಸರ್. ಇದು ಒಂದು ಶೋಕಿಗೆ ಚಾಯ್ಸು, ಒಂದು ಗೇನ್ ಅಂತೀರಲ್ಲ, ಗೇನು ಮಾಡಿಸೋದು, ತಗೊಂಡು ಬರೋದು, ಎಲ್ಲ ರೆಕ್ಕಿ ಮಾಡಿಕೊಂಡು ಬರೋದು.
ಹಾಂ. ಹ್ಞೂ ಹ್ಞೂ ಹಾಂ ಹಾಂ. ಹೌದು ಹೌದು ಹೌದು. ಹ್ಞೂ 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 ಹ್ಞೂ
ಇದು ನಾರ್ಮಲ್ ಇದು ನೋಡಿ, ಇದು ಇದೈತಲ್ಲ, ಇದು
ಹ್ಞೂ ಹ್ಞೂ ಹ್ಞೂ. ಹಾಂ ಸರ್.
ನಾಲ್ಕಲ್ಲು, ನಾಲ್ಕಲ್ಲು, ನಾಲ್ಕಲ್ಲಿಗೆ ಈ ಥರ ಬಂದೈತೆ, ಈ ಸೈಜ್ ಬಂದೈತೆ.
ನಾಲ್ಕಲ್ಲು. ಹಾಂ ಹಾಂ ಹಾಂ. ಈ ಸೈಜ್ ಬಂದು. ಹ್ಞೂ ಹ್ಞೂ. ಎಲ್ಲ ಮೇಲ್ಗಡೆ ಹಾಕ್ಬಿಡ್ತೀರಿ ಇಲ್ಲಿ?
ಹಾಂ, ಇಲ್ಲಿ ಮೇಲ್ಗಡೆ ಹಾಕ್ತೀವಿ.
ಹ್ಞೂ ಹ್ಞೂ ಹ್ಞೂ.
ಇವಾಗ ಇದು ದೊಡ್ಡ ಮರಿ ಅಲ್ಲ, ಮೇಲ್ಗಡೆ ಅಷ್ಟು ಇದಾರಲ್ಲ, ಇದೆಲ್ಲ ಚೇಂಜ್ ಮಾಡ್ಕೊಂಡು ಮತ್ತೆ ಬಾಗಲಕೋಟೆ ಸೆಟಪ್ ಮಾಡ್ತೀವಿ.
ಹಾಂ. ಮತ್ತೆ ಬಾಗಲ್.
ಬಾಗಲಕೋಟೆ ಥರ ಸಿಮೆಂಟ್, ನೀವು ಹಳ್ಳಿ ಕಡೆ ಇರುತ್ತಲ್ಲ ಆ ಥರ ಸೆಟಪ್ ಮಾಡ್ತೀವಿ.
ಹಾಂ, ಅಲ್ಲಿ ಅಲ್ಲಿ ಮೊದಲು. ಹಾಂ ಹಾಂ ಹಾಂ. Okay okay. ಇವನ ಹೆಸರೇನು?
ಹೆಸರಂತ ಈ ಹೆಸರು ಆ ಥರ ಏನಿಲ್ಲ.
ಇದು ನಮ್ಮ ಬಸವಣ್ಣ ಹತ್ರ ತಗೊಂಡಿರೋದು.
ಅದು ಅದು ಅಲ್ಲಿ ಅಲ್ಲೊಬ್ಬ ಪೈಲ್ವಾನ್.
ದಾರಲ್ಲು.
ಆರಲ್ಲು.
ಆರಲ್ಲು
ಹಾಂ ಹಾಂ ಹಾಂ.
ಇದು ನೋಡಿ ಎಷ್ಟು ಹೆದರ್ತದೆ ನಾವು.
ಹೌದು ಹೌದು,
ಬರ್ತದೆ. ಅದೇನಿಲ್ಲ, ಸ್ವಲ್ಪ ಹೊಸ ವಾಯ್ಸು ಹೊಸದಲ್ಲ, ಅದಕ್ಕೆ ಸ್ವಲ್ಪ ಗಾಬರಿ ಗಾಬರಿ ಏನೋ.
ಹ್ಮ್ ಹ್ಮ್ ಹ್ಮ್. ಗಾಬರಿ ಗಾಬರಿ.
ಇದು ಎಲ್ಲ ಫ್ರೆಂಡ್ಲಿನೇ, ಎಲ್ಲ ಫ್ರೆಂಡ್ಲಿನೇ.
ಹೌದು ಹೌದು.
ನಾಲ್ಕಲ್ಲಿ ಮಾಯಪ್ಪ.
ನಾಲ್ಕು ಸರ್ ಇದು ಮಾಯಪ್ಪ ಇದು.
ಹಾ, ಮಾಯಪ್ಪ.
ಹೌದು, ಮಾಯಪ್ಪ ಅದು ಎಲ್ಲ ಐತೆ.
ಹಾ ಹಾ.
ಸುಮಾರು ಈ ವೇಟು, ಈ ಗೇನು, ಇಡೀ ಬೆಂಗಳೂರು ಹೇಳ್ತೀನಿ, ಚಾಲೆಂಜ್ ಮಾಡ್ತೀನಿ ಇಡೀ ಬೆಂಗಳೂರಿಗೆ.
ಹ್ಮ್ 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 ಹ್ಮ್
ನಮ್ಮಿಂದ ನೀವು ನೋಡಿ, ಬೇರೆ ನೋಡಿ ನೀವು.
ಹ್ಮ್ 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 ಹ್ಮ್
ಆ ಮಾತಾಡೋದು ವ್ಯತ್ಯಾಸ, ಶೇಪು, ಇರೋದು ಈ ಥರ ಲುಕ್ಕು ಇಲ್ಲ.
ಹ್ಮ್ ಹ್ಮ್. ಇಲ್ಲ, ಅಪರೂಪ.
ಎಲ್ಲ ಒಂದು ಕಡೆ, ಎಲ್ಲ ಒಂದು ಕಡೆ ಅಪರೂಪ.
ಆದ್ರೆ ಇನ್ನೊಂದು ಏನಂತಂದ್ರೆ ನೀವು ತಿರ್ಗಾಡೋದು ಬಹಳ ನೋಡಿದ್ದೀನಿ ನಾನು.
ಎಸ್ ಎಸ್
ಒಂದು ವಾರ ಇಡೀ ತಿರುಗಿ ಒಂದೇ ಮರಿ ತರ್ತೀರ.
ಎಸ್ ಎಸ್ ಹೌದು. ಹುಡುಕಿ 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 ಒಂದು ಮರಿ ನಮ್ಗೆ ಸ್ಯಾಟಿಸ್ಫೈ ಆಗಬೇಕು.
ಬಹಳ ಕಷ್ಟ ಇವರು ಆಗಿರ್ಬೋದು, ನೀವಾಗಿರ್ಬೋದು. ಹಾ
ಆಮೇಲೆ ಇನ್ನೊಂದೇನೆಂದರೆ ಸರ್ಚು.
ಹಾ.
ಇವಾಗ ಹೆಂಗಂದರೆ ಇನ್ನೊಬ್ಬರ ಹತ್ರ ಒಂದಿರುತ್ತೆ, ಇನ್ನೊಬ್ಬರ ಒಂದಿರುತ್ತೆ.
ಹ್ಮ್ ಹ್ಮ್ ಹ್ಮ್.
2000 ಕಿಲೋಮೀಟರ್ ತಿರ್ಗಾಡಿದ್ದೀವಿ ಬರೀ ಮರಿ ತಗೊಳಕ್ಕೆ.
ಕಾರಲ್ಲಿ 10 ಮರಿ ತಗೊಳಗೆ 10.
10 ಮರಿ ತಗೊಳಕ್ಕೆ. ಹಾ, ಅದು ಒಂಥರ ಹೇಗಿರುತ್ತೆ ಅನುಭವ ತಿರ್ಗಾಡೋದು, ಕಿರಿಕಿರಿ, ಖರ್ಚು.
ಹಾಂ
ತುಂಬಾ ಟೈರ್ಡ್ ಆಗ್ತೀವಿ ಈ ಇದು ಹುಡ್ಕೋದು ನೋಡೋದು.
ಹಾ
ಮರಿ ನೋಡಿದ ತಕ್ಷಣ ಸ್ಯಾಟಿಸ್ಫ್ಯಾಕ್ಷನ್ ಅದೆಲ್ಲ ಮರ್ತೋಗ್ಬಿಡ್ತೀವಿ.
ಸರಿ. ಇವಾಗ
ಮರಿ ನೋಡಿದ ತಕ್ಷಣ ಸ್ಯಾಟಿಸ್ಫ್ಯಾಕ್ಷನ್ ಎಲ್ಲ ಮರ್ತೋಗ್ಬಿಡ್ತೀವಿ.
ಹಾ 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 ಹಾ.
ಮರಿ ಸಿಗ್ಬೇಕು ಆ ಥರ.
ಹೆಂಗಂದ್ರೆ ಇವಾಗ ರೆಕ್ಕಿ ಮಾಡ್ತಾರಲ್ಲ, ಮೌಂಟ್ ಕ್ಲೈಂಬಿಂಗು, ವಾಲ್ ಕ್ಲೈಂಬಿಂಗು.
ಹ್ಮ್ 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 ಹ್ಮ್
ಇವಾಗ ನೀವು ಅಂತ ನೀವು ಕ್ರಿಕೆಟ್ಗೆ ಹೋಗ್ತೀರಾ, ಫುಟ್ಬಾಲ್ ಹೋಗ್ತೀರಾ, ಇದು ನಮ್ಮ ಶೋಕಿ, ಕುರಿ ಶೋಕಿ, ಕುರಿ ಶೋಕಿ ಎಲ್ಲ ಹುಡ್ಕೋದು.
ಹ್ಮ್ ಹ್ಮ್ ಹ್ಮ್. ಕುರಿ ಶೋಕಿ ನಿಮಗೆ. ಹಾ
ಸಿಕ್ಕಿಲ್ಲ ಅಂದ್ರೂ ಓಕೆ, ಇವತ್ತಿಲ್ಲ ಅಂದ್ರೆ ನಾಳೆ ಸಿಗುತ್ತೆ, ನಾಳೆ ಸಿಗುತ್ತೆ.
ಹ್ಮ್ ಹಾ.
ಅಲ್ಲೇ ಒಂದು 2 ದಿವಸ 3 ದಿವಸ ಇರಬೇಕು, ಎಂಜಾಯ್ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ಡಿಸ್ಟಿಕ್ಸು, ಕರ್ನಾಟಕ ಡಿಸ್ಟಿಕ್ಸು ಬಾರ್ಡ್ರ್ ಥರ ಆಂಧ್ರ ಅದು ನಿಮಗೆ ಇಲ್ಲಿ ನಾರ್ತು ರೆಕ್ಕಿ ಮಾಡಿಕೊಂಡು ಒಂದು ಸಿಗ್ಲಿ ಸಾಕು, ಸ್ಯಾಟಿಸ್ಫೈ ಇರಬೇಕು, ಸ್ಯಾಟಿಸ್ಫೈ ಇರಬೇಕು.
ಹ್ಮ್. ಹಾ, ಒಂದು ಸಿಗುತ್ತೆ. ಹಾ ಹಾ ಹಾ
ಅದು ನಮ್ಮ ಶೋಕಿ.
ಹಾ ಹಾ. ಮತ್ತೆ ಇದು ಎರಡು,
ಎರಡಲ್ಲು ಎರಡಲ್ಲು ಎರಡಲ್ಲು, ಓ ನೈ ನೈ ಎರಡಲ್ಲು
ಇದೆರಡಲ್ಲ. ಹಾ ಹಾ ಹಾ. ನಿಮ್ಗೇನು ಸುಮ್ಮನೆ ಇಲ್ದದ?
ಎರಡಲ್ಲು ಎರಡಲ್ಲು ಎಲ್ಲ ಮರಿಗಳು ಸರ್.
ಹಾ ಹಾ ಹಾ. ಮರಿನೇ ಸಣ್ಣದು.
ಎಲ್ಲ ನೋಡಿರೋದು, ಸಾಕಿರೋದು. ಇಲ್ಲಿ ಬಂದ್ಬಿಟ್ಟು ನಿಮಗೆ ಸ್ಯಾಟಿಸ್ಫೈ ಆಗುತ್ತಲ್ಲ, ಎಲ್ಲ ಇದೆ ಅದೇ, ಎಲ್ಲ ಅದೇ, ಎಲ್ಲ ಅದೇ.
ಹಾ ಹಾ ಹಾ. ಹೌದು, ಇದೊಂದಿದೆ. ಇದು ಎಲ್ಲ ಸೇಲಿಂಗ್ ಆಗಿದೆಯಾ ಆಲ್ಮೋಸ್ಟ್?
ಆಲ್ಮೋಸ್ಟು ಇನ್ನು ಹೊಸನೂ ಬರ್ತಾ ಇದೆ.
ಹ್ಮ್ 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 ಹ್ಮ್.
ಕೆಳಗಡೆನೂ ಒಂದು 4-5 ಮರಿ ಇದೆ ಕೆಳಗಡೆ ಗ್ರೌಂಡ್ ಫ್ಲೋರು.
ಒಂದು ವರ್ಷಕ್ಕೆ ನಿಮ್ಮ ಕಡೆಯಿಂದ ಎಷ್ಟು ಹೋಗುತ್ತೆ ಮರಿ?
ಸೊ ನೋಡಿ, ಇದು ಹೈದರಾಬಾದು, ಚೆನ್ನೈ, ಅವರು ಇನ್ನೊಂದು ನಿಮ್ಗೆ ಆಂಧ್ರ ಬಾರ್ಡರು, ಅವರೆಲ್ಲ ರೆಗ್ಯುಲರು ರೆಗ್ಯುಲರು ರೆಗ್ಯುಲರ್ ತೊಗೊತಾರೆ.
ಹ್ಮ್ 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 ಹ್ಮ್
ಒಂದು ವರ್ಷಕ್ಕೆ ಸ್ಟಾಕಲ್ಲಿ ನಿಮಗೆ 8ರಿಂದ 10 ಇದೇ ಇರುತ್ತೆ.
ಹ್ಮ್ ಹ್ಮ್
ಅದನ್ನು ಟಾಪಪ್ ಮಾಡಬೇಕಂದ್ರೆ 4, 5, 6 ಇಕ್ಕೊಳ್ಳಿ.
ಹ್ಮ್
ಒಂದು ವರ್ಷಕ್ಕೆ
ಹ್ಮ್
6 ಕುರಿ ನಿಮಗೆ ಅದು ನಿಮಗೆ 100% ಹೋಗುತ್ತೆ, ಸೆಲ್ ಆಗುತ್ತೆ, ಸೆಲ್ ಆಗುತ್ತೆ, ಸೆಲ್ ಆಗುತ್ತೆ ಸರ್.
ಹ್ಮ್. ಹ್ಞೂ ಸೇಲ್ ಆಗುತ್ತೆ ಒಂದು 6. ಅದು ಮಾತ್ರ ಕ್ವಾಲಿಟಿ ಮರಿನೇ ಬೇಕು.
Quality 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 maintenance ನಮ್ಮ ಹತ್ರ ಸೂಪರ್ ಆಗಿದೆ.
quality ಇಲ್ಲ ಮುಟ್ಟೋದಿಲ್ಲ. ಹ್ಞೂ ಇಲ್ಲ ಮುಟ್ಟೋದೇ ಇಲ್ಲ ನೀವು.
ನೀವು ಏನು ಇಲ್ಲ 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 ಮುಟ್ಟೋದಿಲ್ಲ.
ಹಾಂ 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 ಹಾಂ
ಇದಕ್ಕೆ ನನ್ನ ವ್ಯಾಕ್ಸಿನ್ಸು, ಕಟಿಂಗು ಎಲ್ಲ, ಇದು ಕಾಲುಗಳು ಇದೆಲ್ಲ ನಿಮಗೆ ಕ್ಲೀನಾಗಿತ್ತು ನೋಡಿ.
ಹಾಂ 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 ಹಾಂ.
ಕ್ಲೀನ್ ಏನಿಲ್ಲ ನಿಮಗೆ, ಡಸ್ಟಿಂಗ್ ಗಿಸ್ಟಿಂಗು ಅದೇನಿಲ್ಲ, ಕ್ಲೀನಾಗಿರುತ್ತೆ ಎಲ್ಲ ಕ್ಲೀನ್ ಸರ್, ಎಲ್ಲ ಕ್ಲೀನ್ ಮಾಡಿ.
ಹ್ಞೂ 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 ಎಲ್ಲ ಕ್ಲೀನಾಗಿದೆ.
ಇದಕ್ಕೆ ಅಂತ ಡೈಲಿ ಒಂದು ಕೆಲಸಕ್ಕೆ ಆದಮೇಲೆ ಇದಕ್ಕಂತ ಒಂದು 3 ಗಂಟೆ ಕೊಡ್ತೀವಿ.
ಹ್ಞೂ ಹ್ಞೂ ಹಾಂ 3 ಗಂಟೆ ಇದ್ರ ಜೊತೆ ಆಟ ಆಡ್ತೀರಿ, ಕೊಡಲೇಬೇಕು.
ಹಾಂ, ಡೈಲಿ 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 3 ಗಂಟೆ. ಇದಕ್ಕೆ ಹೆಂಗೆ ಮಾಲೀಶು ಎಲ್ಲ 3 ಗಂಟೆ ಬೇಕೇ ಬೇಕು.
ಹಾಂ ಹಾಂ ಬೇಕೇ ಬೇಕು.
ನಮ್ಮ ಕೆಲಸ ಎಲ್ಲ ಬಿಟ್ಟು ಇದಕ್ಕೆ 3 ಗಂಟೆ ಕೊಡ್ತೀವಿ.
ಹಾಂ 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 ಹೌದು. ಇವನು ಎಷ್ಟಲ್ಲ?
ಇದು ಓಪನ್, ಇದು ಓಪನ್.
ಓಪನ್. ಹಾಂ ಹಾಂ ರೀಸೆಂಟ್ ಬಂದಿರೋದಾ ಓಲ್ಡ್?
ಇದು ಒಂದು 2 ತಿಂಗಳಾಯ್ತು ಬಂದು.
2 ತಿಂಗಳಾಯ್ತು. ಹಾಂ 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 ಹಾಂ.
ಫೈಟ್ಗೋಸ್ಕರ ತಗೊಂಡಿದ್ದು.
ಫೈಟಿಂಗ್, ನೀವು ಫೈಟಿಂಗ್ ಅಷ್ಟು ಮಾಡ್ತೀರಾ ಇಲ್ಲಿ?
ಇಲ್ಲ, ನಾನು ಫೈಟಿಂಗ್ ಮಾಡೋದು, ಫೈಟಿಂಗ್ ಮರಿ ಅಂತ ತಗೊಂಡಿದ್ದು.
ಹ್ಞೂ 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 ಹ್ಞೂ
ನಾನು ಫೈಟಿಂಗ್ ಮಾಡ್ಸಲ್ಲ. ಒಂದು ಆಸೆ ಇದೆ, ಸುಲ್ತಾನ್ ಥರ ಮರಿ ನಾವು ಸಾಕಣ.
ಓಪನ್ ಸರ್ ಇದು. ಹಾಂ ಹಾಂ ಎಸ್.
ಹಾಂ ಹಾಂ. Okay okay. Sultan.
ಸುಲ್ತಾನ್ ಥರ ಒಂದಿದು ಮಾಡಿಕೊಂಡು ಹಿಡ್ದೀವಿ.
ಹ್ಞೂ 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 ಹ್ಞೂ. ಈಗ ಆಲ್ರೆಡಿ ಈಗ ಸೋಲ್ಡ್ ಇಲ್ಲ ಇದೆ, ಇನ್ನು ಆಲ್ಮೋಸ್ಟ್ ಸೋಲ್ಡ್ ಔಟ್ ಆಗಿದೆ.
ಕ್ವಾಲಿಟಿ
ಆಲ್ಮೋಸ್ಟ್ ಇದು ಸೊಳ್ಳಾಗಿದೆ, ನೆನ್ನೆ ಸೊಳ್ಳಾಯ್ತು,
ಹ್ಞೂ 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 ಹ್ಞೂ
ಚೂಡು
ಈ ಎರಡು ಸೊಳ್ಳಾಯ್ತು, ಇದು ಮತ್ತೆ ಇದು ಸೊಳ್ಳಾಯ್ತು, ಇದೈತೆ, ಅದೈತೆ, ಹಾಂ ಇದೊಂದೈತೆ, ಈ ಕಡೆದೆಲ್ಲ ಐತೆ, ಇದು
ಹ್ಞೂ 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 ಹ್ಞೂ. ಅದು ಮತ್ತೆ ಅದು ಇದು ಐತೆ, ಇದೊಂದು ಐತೆ. ಹಾಂ ಹಾಂ ಇದು ಐತೆ, ಎಲ್ಲ ಐತೆ.
ಇದು ನೋಡಿ ಎರಡಲ್ಲೂ
ಹಾಂ ಹೈಟ್ ನೋಡಿ ಫಸ್ಟ್. ವಾ ವಾ ವಾ, ಏನು ಹೈಟ್ ರೀ.
ಹೈಟ್ ನೋಡಿ ಸರ್, ಹೆಂಗೈತೆ ಇದು.
ಹಾಂ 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 ಸೂಪರ್ ಐತ್ರಿ ಹೈಟ್.
ಈ ಸೀಸನ್ಗೆ ಕ್ಲೈಮೇಟ್ಗೆ ಎಲ್ಲ ಸೆಟ್ ಆಗಿಬಿಡುತ್ತೆ ಸರ್.
ಹ್ಞೂ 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 ಹ್ಞೂ
ಸೆಟ್ ಮಾಡಬೇಕು ಸೆಟ್ಟು. ಈ ಕ್ಲೈಮೇಟ್ಗೆಲ್ಲ ಸೆಟ್ ಮಾಡಬೇಕು. ಯಾಕಂದರೆ ಸುಮಾರು ಜನ ತೊಗೊಂಡು ಅಮೀನ್ಗಡಿಂದ ಬಾಗಲಕೋಟೆಯಿಂದ ತೊಗೊಂಡು ಬರ್ತಾರೆ.
ಹ್ಞೂ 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 ಹ್ಞೂ
ಅದೇನೋ ಒಂದು ಪ್ರಾಬ್ಲಮ್ಮು 8 ದಿವಸಕ್ಕೆ 10 ದಿವಸಕ್ಕೆ ಪ್ರಾಬ್ಲಮ್ ಆ ಥರ ಏನಿಲ್ಲ. ನಮ್ಮ ಹತ್ರ ಎಲ್ಲ ಸ್ಯಾಟಿಸ್ಫ್ಯಾಕ್ಷನ್.
ಹಾಂ
ನೀವು ಎಲ್ಲನ ತೊಗೊಂಡೋಗಿ ಪೂರ್ತಿ ಬೆಂಗಳೂರು ಮಳೆ ನೀರಿಗೆ ಬಿಸಿಲಿಗೆ ಎಲ್ಲ ಸೆಟ್ ಆಗೈತೆ.
ಹಾಂ ಹಾಂ ಭರವಸೆ.
ಇದು ಸೆಟ್ ಆಗುತ್ತೆ, ಸೆಟ್ ಆಗೈತೆ ಎಲ್ಲ ಸೆಟ್ಟು.
ಹಾಂ ಹ್ಞೂ ಹ್ಞೂ. ಮತ್ತು ಇಲ್ಲೊಂದಿದೆ ನಾಲ್ಕಲ್ಲು.
ನಾಲ್ಕಲ್ಲು
ಹ್ಞೂ ಸರ್, ಇದು ಒಳ್ಳೆ ತೂಕ ಸೈಜ್ ಚೆನ್ನಾಗಿದೆ.
ತೂಕದ ಮೇಲೆ ಏನು ಡೌಟೇ ಇಲ್ಲ ಸರ್.
ಹ್ಞೂ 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 ಹ್ಞೂ
ತೂಕದ ಮೇಲೆ ಡೌಟೇ ಇಲ್ಲ.
ಹೌದು.
ತೂಕದ ಮೇಲೆ ನೋಡಿದ್ರೇ ಕಾಣ್ತಲ್ಲ ಸರ್ ಇದು, ನೋಡಿದ್ರೇ ಹಾಂ ಸಣ್ಣ ಪುಟ್ಟ ಥರ ಇಲ್ಲ.
ಹ್ಞೂ ಹಾಂ ಹಾಂ
ಮೇಲೆ ತೂಕ.
ಹೌದು. ಫೀಡೆಲ್ಲ ಯಾವ ರೀತಿ ಮ್ಯಾನೇಜ್ಮೆಂಟ್ ಮಾಡ್ತೀರಾ ನೀವು?
ಮಾತಾಡಿ
ನಾವು ತುವರ್ ಬೂಸ ಹಾಕ್ತೀವಿ, ಸಿಟಿಯಲ್ಲಿ ತುವರ್ ಬೂಸ ಹಾಕ್ತೀವಿ, ಮತ್ತು ಕಾರ್ನ್ ಹಾಕ್ತೀವಿ, ಕಾರ್ನ್, ಮೆಕ್ಕೆಜೋಳ, ಈ ಜವಾರಿ ಹಾಕ್ತೀವಿ ನೋಡಿ.
ಅದು ಸಿಟಿಯಲ್ಲಿಯಾ? ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ. ಮೆಕ್ಕೆಜೋಳ. ಹಾಂ ಹಾಂ ಹಾಂ.
ಇದು
ಜವಾರಿ ಜೋಳ. ಹ್ಞೂ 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 ಹ್ಞೂ.
ಈ ಜೋಳ ಹಾಕ್ತೀವಿ, ಗೋಧಿ ಹಾಕ್ತೀವಿ.
ಹಾಂ, ಎಲ್ಲ ನಿಮ್ಮದೇ ಮೇಂಟೆನೆನ್ಸ್?
ಎಲ್ಲ ನಮ್ಮದೇ ಮೇಂಟೆನೆನ್ಸ್ ಸರ್. ಸಿಟಿ ಅಲ್ಲ ಸರ್, ಸಿಟಿ ಅಲ್ಲ. ಈ ಸಿಟಿಯಲ್ಲಿ ನಿಮ್ಗೆ ಏನು ಟೆನ್ಷನ್ ಇಲ್ಲ.
ಹಾಂ ಹಾಂ ಹಾಂ.
ಇದು ನಿಮಗೆ ಜೋಳಕ್ಕೆ, ಜವಾರಿಗೆ, ಹಿಂಡಿಗೆ, ಬುನ್ಸಕ್ಕೆ ಏನು ಟೆನ್ಷನ್ ಇಲ್ಲ.
ಹ್ಞೂ ಹ್ಞೂ.
ಈ ಎಲ್ಲ ಸಿಗುತ್ತೆ, ಒಂದೇ ಕಡೆ ಎಲ್ಲ ಸಿಗುತ್ತೆ.
ಹಾಂ ಹಾಂ ಹಾಂ.
ಆದರೆ ಸ್ವಲ್ಪ ಕ್ವಾಲಿಟಿನೂ ಅದನ್ನು ಫೀಡಿಂಗು ಕ್ವಾಲಿಟಿ ಹೋಗುತ್ತಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ.
ಹಾಂ, ಫೀಡಿಂಗು ಅದಕ್ಕೇ ಕ್ಲೀನ್ ಮಾಡಿ ಸ್ವಲ್ಪ ಇಕ್ಕಿ ಅದೆಲ್ಲ ನಿಮ್ಮ ಹೈಜೆನಿಕ್ ಫುಡು ಆಲ್ಮೋಸ್ಟ್ ನಿಮಗೆ ಇದಕ್ಕೆ ಸಿಗುತ್ತೆ.
ಹ್ಞೂ. ಸಿಗತ್ತೆ.
ಹಾಂ, ಹೈಜೆನಿಕ್ ಫುಡ್.
ನೀವು ಏನು ಕೆಲಸ ಮಾಡ್ತೀರಾ ವರ್ಕ್?
ಸರ್ ನಾನು ಬಂದುಬಿಟ್ಟು ಇಂಟೀರಿಯರು ಇದ್ದೆ, ಆಮೇಲೆ ಅಡ್ವೆಂಚರ್ ಕಂಪನಿಲಿದ್ದೆ, ಕಂಪನಿ ಅಡ್ವೆಂಚರ್ ಮಾಡಿಕೊಂಡು.
ಹ್ಞೂ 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 ಹ್ಞೂ.
ಇವ್ರು ಬಂದುಬಿಟ್ಟು ಸಾಫ್ಟ್ವೇರ್ ಕಂಪನಿಲಿದ್ದಾರೆ, ಅಮರು Software company.
ಹಾಂ ಹಾಂ ಹಾಂ. ಅಮರ್. ಹಾಂ ಹಾಂ.
ಒಂದು ಯಾಕಂದರೆ ನಮ್ಮದು ಸ್ವಲ್ಪ ಸಣ್ಣ ಪುಟ್ಟ ತೋಟಗಳೈತೆ, ವೈಟ್ ಫೀಲ್ಡಲ್ಲಿ ತೋಟಗಳೈತೆ.
ಹ್ಞೂ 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 ಹ್ಞೂ
ಅದರಿಂದ ತುಂಬ ಶೋಕು ದನಗಳೇನೈತೆ, ಕೋಳಿ ಗಿಳಿ ಎಮ್ಮೆಗಳೆಲ್ಲ ಐತೆ, ಎಲ್ಲ ಐತೆ, ಅದೇನು ಟೆನ್ಷನ್ ಇಲ್ಲ.
ಹ್ಞೂ ಹ್ಞೂ ಹ್ಞೂ. ಹಾಂ ಹಾಂ.
ಅದು ಒಂದು
ಇಲ್ಲಿ ದನಗಳು ಇಕ್ಬೇಕು ಆಗಲ್ಲ,
ಹಾಂ ಹಾಂ.
ಹಾಂ
ಅಲ್ಲಿ ಇಕ್ತೀವಿ.
ಅಲ್ಲಿ ಅದು ಬೇಕೇ, ದನನೂ ಬೇಕೇ.
ದನಗಳು ಸರ್ ನೀವು ದನಗಳು ನೋಡಿದ್ರೆ ನೀವು ನಾನು ನಿಮಗೆ ವಿಡಿಯೋ ತೋರಿಸ್ತೀನಿ ನಿಮಗೆ, ನೀವು ಹೇಳ್ತೀರಾ ಆರ್ ಆರ್ ಈ ನನ್ನ ಮಕ್ಕಳೆಲ್ಲ ಹುಚ್ಚು ನನ್ನ ಮಕ್ಕಳು ಇರೋ ಬೆಂಗಳೂರಲ್ಲಿ ಈ ಥರ ಆಯ್ತಾ, ನಮ್ಮೆಲ್ಲ ಹಳ್ಳಿ ಕಡೆ ಎಲ್ಲ ನೋಡಿರೋದು
ಹಾಂ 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 ಹಾಂ. ಆ ಥರ ದನ ಎಲ್ಲ ಸಾಕ್ತೀರಾ?
ಇಲ್ಲ ಆಯ್ತಾ? ಹೌದು, ದನಗಳೆಲ್ಲ ಎಲ್ಲ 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 ಸಾಕ್ತೀವಿ.
ಶಬಾಷ್. ಅಂದರೆ ಕೆಲಸ ಎಲ್ಲ ಮುಗಿಸ್ಕೊಂಬಂದು ಇಬ್ಬರ ಜೊತೆ ಬಂದಿಲ್ಲ ಹಾಂ ಹಾಂ.
ಹೌದು ಹೌದು ಹೌದು. ಆ ದಿವಸಕ್ಕೆ 3 ಗಂಟೆ, 3 ಗಂಟೆ 8 ಒಂದು 10 ಗಂಟೆಗೆ ನಾವು ಊಟ ಮಾಡ್ಕೊಂಡು ಬಂದುಬಿಟ್ರೆ 12 1 ಗಂಟೆ ತನಕ ಇದಕ್ಕೆಲ್ಲ ನೋಡ್ಕೊಂಡು ಎಲ್ಲ ಏನು ಮಾಡಬೇಕು, ಅದೇನು ಊಟ ತಿಂದಾಯ್ತಾ, ಅದೇನೋ ಒಂದು ಡೆಲ್ಲಿದ್ರೆ ಆ್ಯಕ್ಟಿವ್ ಇಲ್ಲ ಅಂದರೆ ಆ್ಯಕ್ಟಿವ್ ನೋಡ್ಬೇಕು ಏನಂತ ಅಂತ ಅದೆಲ್ಲ ನೋಡಿ ನಿಮಗೆ ಮಾಡ್ಬೋದು.
3 ಗಂಟೆ. ಹಾಂ ಹಾಂ ಹಾಂ. ಹ್ಞೂ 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 ಹ್ಞೂ. ನಿಮಗೆಲ್ಲ ಅನುಭವ ಇದೆ, ಅಲ್ಲಿದ್ದರೆ ಎಲ್ಲ ಸೆಟ್ ಮಾಡ್ತೀರಾ, Injection ಎಲ್ಲ ಹೋಯ್ತಲ್ಲ.
ಹೌದು sir, yes sir, yes sir, yes sir, yes sir, yes. ಹೌದು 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 ಹೌದು. ಎಲ್ಲ ನಾವೇ ಎಲ್ಲ ಟೀಮ್ ವರ್ಕು,
ಇದನ್ನು ಹಾಕ್ತೀವಿ ನಾವು.
ಹಾಂ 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 ಹಾಂ.
ಟೀಮ್ ವರ್ಕು. ಒಂದ್ಸಲಿ ಏನಂದರೆ ಇವಾಗ ನಾನಿಲ್ಲ ಅಂದರೆ ಅಮರ್ ಇರ್ತಾರೆ, ಒಂದ್ಸಲಿ ನಾನಿಲ್ಲ ಅಂದರೆ ಅಮರ್ ಇರ್ತಾರೆ, ಅಮರ್ ಇಲ್ಲ ಅಂದರೆ ನಾನು, ಇಲ್ಲಾಂದರೆ ಇನ್ನೊಂದು ನಮ್ಮ ತಮ್ಮ ಇದ್ದಾನೆ,
ಹ್ಞೂ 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 ಹ್ಞೂ
ಲಿವರ್
ಹ್ಞೂ ಹ್ಞೂ
ಅದು ನಾವು 4 ಜನ.
ಟಾನಿಕ್ ಡೈಲಿ 15 ml ಹಾಕ್ತೀವಿ.
ಹ್ಞೂ ಹ್ಞೂ. ಇದು liver tonic.
Liver tonic, liver ಫೆರೋನ್ ಡೈಲಿ.
ಹ್ಞೂ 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 ಹ್ಞೂ. ಇದು.
ಏನಾದರೂ ಗ್ಯಾಸ್ಟ್ರಿಕ್ ಏನಾದರೂ ಆದರೆ ಬ್ಲೋಟಾಸಿಲ್, ಇದು ಆಲ್ಬುಮರು ಡಿವಾರ್ಮಿಂಗ್ಗೋಸ್ಕರ ಹಾಕೋದು.
ಹ್ಞೂ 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 ಹ್ಞೂ.
ತಿಂಗ್ಳಿಗೆ ಒಂದ್ಸರಿ ಡಿವಾರ್ಮಿಂಗ್ ಮಾಡ್ತೀವಿ.
ಇದೆಲ್ಲ ಟ್ಯಾಬ್ಲೆಟ್, ಇದು ಮರಿ ಲೂಸ್ ಮೋಷನ್ ಆದರೆ.
ಮರಿ ಲೂಸ್ ಮೋಷನ್ನು.
ಹಾಂ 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 ಹಾಂ. Okay okay.
Sir address ನೋಡಿ, ಅಡ್ರೆಸ್ ಬಂದುಬಿಟ್ಟು ನಿಮಗೆ JC Nagar, Marappa garden, ಓಕೆನಾ?
ಹಾಂ ಸರ್. ಹಾಂ ಸರ್.
ಒಳ್ಳೆ ಗೇನು, ಒಳ್ಳೆ ನಿಮಗೆ ಕ್ವಾಲಿಟಿ ಗೇನು, ಒಳ್ಳೆ ಕ್ವಾಲಿಟಿ ಬೇಕಂದರೆ ನಿಮಗೆ ಕಾಂಟ್ಯಾಕ್ಟ್ ಮಾಡ್ಬೋದು.
ಹಾಂ ಹಾಂ ಸರ್. ಹಾಂ.
ಕಾಂಟ್ಯಾಕ್ಟ್ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ನಿಮಗೆ ಯಾವ ನಿಮ್ಮ ಚಾಯ್ಸು, ನಿಮಗೆ ಈ ಥರ ಮರಿಬೇಕು, ಆ ಥರ ಮರಿಬೇಕು, ಈ ಸ್ಟೇಟ್ ಮರಿಬೇಕಂದ್ರೂ ಮಾಡಿಕೊಡೋಣ ನಿಮಗೆ.
ಹ್ಞೂ ಹ್ಞೂ.
ನಿಮ್ಗೆ ಹೌದು ಹೌದು ಹೌದು, ಪರವಾಗಿಲ್ಲ ಪರವಾಗಿಲ್ಲ, ಏನಿದೆ ಕರ್ನಾಟಕ ಇರಲಿ, ಕರ್ನಾಟಕ ಬಿಟ್ಟು ಇರಲಿ ಪರವಾಗಿಲ್ಲ.
ಎಂತ ಎಷ್ಟಿದ್ರೂ ಆಗುತ್ತೆ. ಹಾಂ ಹಾಂ. ಕ್ವಾಲಿಟಿ ಸಿಗುತ್ತೆ. ಹಾಂ ಹಾಂ
ಅದು ಜಾಸ್ತಿ ನಾವು ಕರ್ನಾಟಕದಲ್ಲೇ ಮಾಡೋದು.
ಹಾಂ ಹಾಂ ಹಾಂ.
ಚಾಯ್ಸು ನೀವೇ ನೋಡಿದ್ರಲ್ಲ ಏನೇನು ಚಾಯ್ಸುಗಳೈತೆ ಅಂತ ನೀವು ನೋಡಿರ್ಬೋದು.
ಹ್ಞೂ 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 ಹ್ಞೂ. ಹೌದು, ಇಲ್ಲ ತುಂಬ ಚೆನ್ನಾಗಿದೆ.
ಸುಮಾರು ಕಡೆ ನೋಡಿರ್ಬೋದು.
ಮತ್ತು ನಿಮ್ಮ ಫಾರ್ಮಿನ ಹೆಸರು ಏನು?
Clean
Golden sheep.
ನಿಮ್ಮ farm golden.
golden sheep, golden sheep farm, JC Nagar, Marappa garden, Marappa garden, Marappa garden.
ಹಾಂ ಹಾಂ ಹಾಂ. Marappa. Okay sir, okay, thank you.
ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಆ number ಹಾಕಿರ್ತೀನಿ.
Okay sir, thank you sir, thank you.
Thank you.